ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶಿವ ಮಂಜ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ. ಇವತ್ತು ಬೇಗನೆ ಬೆಳಗ್ಗೆ ಎದ್ಬಿಟ್ಟು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡೆ ರೆಡಿಯಾಗಿ ಟಿಫಿನ್ ಮಾಡ್ಕೊಂಡು ಮಾರ್ಕೆಟ್ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಮಳೆನೇ ಸ್ಟಾರ್ಟ್ ಆಯಿತು. 2 ತಾಸು ಹತ್ರ ಮಳೆ ಸ್ಟಾರ್ಟ್ ಆಗಿ ಮಾರ್ಕೆಟ್ ಹೋಗೋಕ್ಕಾಗುತ್ತೆ. ಟೈಮ್ ಇವಾಗ 12:30 ಆಗಿದೆ. ಮಳೆ ನಿಂತು ಮಾರ್ಕೆಟ್ ಹೊರಡೋಣ ಇವಾಗ. ಆಲ್ಮೋಸ್ಟ್ ಆಲ್ ಪೆಂಡಿಂಗ್ ಇದ್ದಿದ್ದು ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಹೊಸ ಪ್ರಾಜೆಕ್ಟ್ ಮೇಲೆ ಸ್ಟಾರ್ಟ್ ಮಾಡ್ಬೇಕಾ ನೋಡಬೇಕು. ಇದುವರೆಗೂ ನಾರ್ಮಲಾಗಿ ಎಡಿಟಿಂಗ್ ಮಾಡ್ತಿದ್ವಿ, ಇನ್ನು ಸ್ವಲ್ಪ ಅಪ್ಸ್ಕಿಲಿಂಗ್ ಮಾಡ್ಕೋಬೇಕಾ, ಬೇರೆ ಬೇರೆ ಥರ ಎಡಿಟಿಂಗ್ ಮಾಡಬೇಕಾ, ಬೇರೆ ಅಪ್ರೋಚ್ ಮಾಡಬೇಕಾ, ಅದೇ ಥರ ಪ್ಲ್ಯಾನ್ ಮಾಡಬೇಕಾ. ಅದೇ ಇವತ್ತಿನ ವರ್ಕ್ದ ವಿಶೇಷತೆ ಆಗಿರ್ತದೆ. ಅಪ್ಸ್ಕಿಲಿಂಗ್ ಮಾಡ್ಕೊಳ್ಳೋದು, ವಿವಿಧ ರೀತಿಯಲ್ಲಿ ವಿಶೇಷತೆಯನ್ನು ಹುಡುಕೋದು ಇವತ್ತಿನ ವ್ಲಾಗ್ದ ವಿಶೇಷತೆ. ಮಳೆ ನಿಂತಾದ್ಮೇಲೆ ಸ್ವಲ್ಪ ಆಚೆ ಕಡೆ ಹೋಗೋಣ. ಇಲ್ಲಿ ನೋಡ್ತಿದ್ರೆ ಮಳೆ ಬರ್ತಿರೋ ಕಾರಣ ಎಲ್ಲ ಕಡೆ ನೀರು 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 ನೀರು. ಮಳೆ ಆಗ್ತಿರೋ ಕಾರಣ ನನ್ನ ಸ್ಟೆಫಿನ ಒಳಗಡೆ ಕಟ್ಟಿದ್ದಾರೆ ನೋಡ್ರಿ. ಮೋಡ ಕವಿದ ವಾತಾವರಣ, ತುಂತೂರು ಮಳೆ. ಆಲ್ಮೋಸ್ಟ್ ಮಳೆ ಕಡಿಮೆ ಆಗಿರೋ ಥರ ಕಾಣಿಸ್ತಿದೆ. ಯಾವಾಗಲೂ ಹೋಗಿ ಬಂದ್ಬಿಡೋಣ, ಮತ್ತೆ ಸ್ಟಾರ್ಟ್ ಆಗ್ತಂತಂದ್ರೆ ಒಂದು 4-5 ತಾಸು ಕಂಟಿನ್ಯೂ ಇರ್ತೈತಿ. ರೆಡಿ ಆಗೋಣ ಇವಾಗ. ಸಾಕು ಅನ್ಸುತ್ತೆ ಇದೊಂದೇ ಜಾಕಿನ್. ಮಳೆ ಬಂದರೆ ತೊಯ್ಯುತ್ತೆ, ಬಟ್ ಪರವಾಗಿಲ್ಲ, ಸ್ವಲ್ಪ ಬಿಸಿ ಬಿಸಿ ಫೀಲ್ ಆಗುತ್ತೆ. ಅಯ್ಯೋ, ಹೆಲ್ಮೆಟ್ ತೊಗೊಳ್ದೆ ಮರೆತೆ. ಎಲ್ಲಿದೆ ಗುರು ಹೆಲ್ಮೆಟ್ಟು? ಸಿಗ್ತಾನ ಇಲ್ವೇ? ಹಾಂ ಹಾಂ ಹಾಂ. ಅಯ್ಯೋ, ಹೆಲ್ಮೆಟ್ ನಮ್ದು ಬೈಕ್ ಡಿಕ್ಕಿ ಒಳಗೆ ಇಟ್ಟಿದ್ದೇವೆ. ನಮ್ಮ ಅಂಬಾರಿನ ಆಚೆ ತೆಗೋಣ. ನೋಡ್ರಿ, ಹೆಲ್ಮೆಟ್ ಇಲ್ಲೇ ಇದಾವೆ, ಸುಮ್ಮನೆ ಹುಡುಕ್ತಿದ್ದೇನೆ ಅಲ್ಲಿ. ಅಂಬಾರಿ ಎಲ್ಲ ಆಚೆ ತೆಗೆದಾಯ್ತಾ, ಹೊರಡೋ ಸಮಯ ಹೊರಡೋಣ. ನಮ್ಮ ಅಂಬಾರಿಗೆ ನಾವು ಇವಾಗ ಪೆಟ್ರೋಲ್ ಹಾಕ್ಸೋಣ ಹೊರಡೋಣ್ರಿ. ಪೆಟ್ರೋಲ್ ಸ್ವಲ್ಪ ಖಾಲಿ ಇದೆ. ಜಸ್ಟ್ ನಾವು ಇವಾಗ ಪೆಟ್ರೋಲ್ ಬಂಕ್ಗೆ ಬಂದಾಯ್ತಾ.
0 ಐತೆ ನೋಡ್ರಿ.
ಪೆಟ್ರೋಲ್ ಹಾಕಿ ಆಯ್ತಾ, ಹೊರಡೋಣ ಇವಾಗ. ಸುಮಾರು 4-5 ದಿನಗಳಿಂದ ನಮ್ಮೂರು ಮಲೆನಾಡು ಥರನೇ ಫೀಲ್ ಆಗ್ತಿದೆ. ಯಾಕಂದರೆ ಕಂಟಿನ್ಯೂಸ್ ಮಳೆ, ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟಿದೆ. ನಾವು ಹೋಟೆಲ್ ಪ್ರೆಸಿಡೆಂಟ್ ಹತ್ರ ಇದ್ದೇವೆ.
A few moments later.
ಬಂದ್ವಿ. ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತು. ನಾವಿವಾಗ ಹೊರಡ್ತಿದ್ದೇವೆ. ನಮ್ಮ ಪಯಣ ಇವಾಗ ಮನೆಯ ಕಡೆಗೆ. ಆಲ್ಮೋಸ್ಟು ನಾವಿವಾಗ ಮನೆಗೆ ತುಂಬ ನೇರಿದ್ದೇವೆ. ಮಳೆ ಸ್ವಲ್ಪ ಸಣ್ಣಗೆ ಬರ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆಗೆ ಬಂದ್ವಿ. ಮಾರ್ಕೆಟಿಗೆ ಹೋಗಿ ಬಂದ, ಫ್ರೆಶ್ ಅಪ್ ಆಗಿ ಜಸ್ಟ್ ಊಟ ಮುಗೀತಾ. ಮನೆಗೆ ಗೆಸ್ಟ್ ಬಂದಿದ್ರ. ಇವಾಗ ನಾವು ಆಚೆ ಹೋಗ್ತಿದ್ದೇವೆ. ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಇವಾಗ ಇಸ್ಕಾನ್ ಹೋಗೋಣ. ಹೊರಡೋ ಸಮಯ. ನಾವಿವಾಗ on the way to the Raipur ಇದ್ದೇವೆ. ಶ್ರಾವಣ ಇರೋ ಕಾರಣ ಈಶ್ವರ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಪ್ರವಚನ ನಡೀತಿದೆ. ಫುಲ್ ರೆಡಿ ಮಾಡಿಬಿಟ್ರೆ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ನಾವಿವಾಗ ನಿಯರ್ ಟು ಬಸ್ ಸ್ಟಾಪ್ ಇದ್ದೇವೆ. ಜಸ್ಟ್ ನಾವು ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೇವೆ. ಫೈನಲಿ ಬಸ್ ಬಂತ, ಹೊರಡೋಣ ಇವಾಗ. ಅಣ್ಣ, 3 ಇಸ್ಕಾನ್. ನವನಗರದಿಂದ ಇಸ್ಕಾನ್ಗೆ ಟಿಕೆಟ್ ತೊಗೊಂಡಾಯ್ತಾ? 21 ರೂಪಾಯಿ ಇದೆ, 7 ರೂಪಾಯಿ ಇದೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರುವ ಕಾರಣ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳ ದೇವಸ್ಥಾನಕ್ಕೆ ಬಂದಿದ್ದಾರೆ. ನೋಡ್ರಿ ಯಾವ ಥರ ನಡೀತಾ ಇದೆ ಮಾರ್ಕೆಟಿಂಗ್ ಇಲ್ಲಿ. ಇಲ್ಲಿ ನೋಡ್ರಿ ಚಪ್ಪಲ್ಗಳೆಲ್ಲ ಹೆಂಗ್ ಬಿದ್ದಿದಾವ.
ಅಲ್ಲಿ ಒತ್ತಟ ಕುಂದಿರ್ತೇನೆ, ನೀವು ಹೋಗ್ಬರ್ರಿ.
ಫ್ರೀ ಫುಟ್ವೇರ್ ಸ್ಟ್ಯಾಂಡ್ ಮಾಡಿದಾರ, ಟೋಕನ್ ಕೊಟ್ಟವರ, ಇಸ್ಕೊಂಡಿವೆ. ನೋಡ್ರಿ ಇಲ್ಲಿ ಎಷ್ಟೊಂದು ಜನ ಬರ್ತಾ ಇದಾರೆ ಇವತ್ತು. ಇವತ್ತು ರಾಯಪುರ ಇಸ್ಕಾನಲ್ಲಿ ಜನಸಾಗರ ಅಂತ ಹೇಳ್ಬೋದು.
Hare Krishna, thank you so much. ವಾತಾವರಣ ಏನೋ ಸೂಪರ್ ಆಗಿದೆ ಮಾತ್ರ.
ಸ್ವಾಗತ. ಸ್ಪೆಷಲ್ ಸೇವೆ ಇದೆ, ಪುಷ್ಪಾಂಜಲಿ ಸೇವೆ.
ಕೆಲವೊಬ್ಬರ ವಿಶೇಷವಾದ ಪೂಜೆನ ಸಲ್ಲಿಸ್ತಿದ್ದಾರೆ ಇವಾಗ. ಸಿಕ್ಕಾಪಟ್ಟೆ ರಶ್ ಇದೆ, ದರ್ಶನ ಮಾಡೋಕ್ಕೂ ಬಿಡ್ತಿಲ್ಲ. ಇವತ್ತು ಲಾಂಗ್ ಕ್ಯೂ ಇದೆ ಮಾತ್ರ, ಶಾರ್ಟ್ ಎಲ್ಲ ದರ್ಶನ ಮಾಡೋಕೆ. ವೇಟ್ ಟು ದರ್ಶನ. ನೋಡ್ರಿ, ಟೆಂಪಲ್ ಇನ್ನೂ ಕಟ್ಟಕತ್ತಾರ, ಎಷ್ಟು ದೊಡ್ಡದಿದೆ ನೋಡ್ರಿ ಇದು. ನೋಡ್ರಿ, ಡೆಕೋರೇಷನ್ ಎಲ್ಲ ಯಾವ ಥರ ಮಾಡಿದಾರ ಅಂತ. ಇವತ್ತು ಇಸ್ಕಾನಲ್ಲಿ ಕಾಲಿಡೋಕೆ ಜಾಗ ಇಲ್ಲ, ಅಷ್ಟೊಂದು ಜನಸಾಗರ, ಅಷ್ಟೊಂದು ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ನೋಡ್ರಿ, ಎಲ್ಲ ಯಾವ ಥರ ಡೆಕೋರೇಷನ್ ಅರೇಂಜ್ಮೆಂಟ್ ಎಲ್ಲ ಮಾಡಿದಾರ ಅಂತ ಹೇಳಿ.
ಗೋಪಾಲ ರಾಧಾ ರಮಣ ಹರಿ, ರಾಧಾ ರಮಣ ಹರಿ ಗೋವಿಂದ ಜಯ ರಾಧಾ ರಮಣ ಹರಿ ಗೋವಿಂದ ಜಯ.
Krishna Balaram Jaya Krishna Balaram Krishna Jaya
ಪೂಜೆ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದಾರೆ. ಡೆಕೋರೇಷನ್ ಆಗಿರ್ಬೋದು, ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿರೋ ಕಾರಣ ಇವತ್ತು ಇಸ್ಕಾನ್ ಎಲ್ಲ ವಿಜೃಂಭಣೆಯಿಂದ ಸಂಭವಿಸ್ತಾ ಇದೆ. ಆಲ್ಮೋಸ್ಟ್ ಅಲ್ಲ ದರ್ಶನ ಎಲ್ಲ ಮುಗಿತಾ, ನೋಡೋಣ ಇವಾಗ. ಚೆನ್ನಾಗಾಯ್ತು ದರ್ಶನ ಎಲ್ಲ, ಹೊರಡೋ ಸಮಯ. ದರ್ಶನ ಎಲ್ಲ ಆದ್ಮೇಲೆ ಆಚೆ ಕಡೆ ಎಕ್ಸಿಬಿಷನ್ ತರ ಮಾಡಿದಾರ. ಏನಪ್ಪಾ ಅಂತಂತಂದ್ರ ಕೆಲವೊಂದು ವಸ್ತುಗಳು ಇಟ್ಟಿದಾರ. ಏನಾದ್ರು ಲೈಕ್ ಆಗ್ತಾ ನೋಡೋಣ. ನೋಡ್ರಿ, ಆಚೆ ಕಡೆ ಯಾವ ತರ ಕಾಣಿಸ್ತಿದೆ ಅಂತ ಹೇಳಿ. ನಾವು ದೇವಸ್ಥಾನದ ಒಳಗಡೆ ಇದೀವಿ ಇವಾಗ. ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಅದು. ಇಸ್ಕಾನ್ ಬಂದಿದ್ದೆ ನಾನು ಇವತ್ತ. ಇಸ್ಕಾನಲ್ಲಿ ಒಂದು ಪರ್ಫ್ಯೂಮ್ ನೋಡಿದೆ. ಪರ್ಫ್ಯೂಮ್ ತುಂಬಾ ಚೆನ್ನಾಗಿದೆ. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ತುಳಸಿ ಮತ್ತು ಗೋಮೂತ್ರದಿಂದ ರೆಡಿ ಆಗಿದೆ ಅಂತ. ಫ್ರಾಗ್ರೆನ್ಸ್ ತುಂಬಾ ಚೆನ್ನಾಗಿದೆ.
ಈ ಬುಕ್ಕಲ್ಲಿ ಶ್ರೀಮದ್ ಭಾಗವತಂ 10th canto ಇದೆಯಲ್ಲ, ಸೊ ಅದರಲ್ಲಿರೋ ಪಾಸ್ ಟೈಮ್, ಕೃಷ್ಣನ್ ಪಾಸ್ ಟೈಮ್ ಅನ್ನ ಸಮರೈಸ್ ಮಾಡಿ ಇದ್ರಲ್ಲಿ ಕೊಟ್ಟಿದ್ದಾರೆ.
ಆಲ್ಮೋಸ್ಟ್ ದರ್ಶನ ಮುಗಿಸ್ಕೊಂಡು ಆಚೆ ಬರ್ಬೇಕಾದ್ರೆ ಒಂದು ಶ್ರೀಕೃಷ್ಣನ ಬುಕ್ ತಗೊಂಡ್ವಿ. ಚೆನ್ನಾಗಿದೆ, ಓದೋಣ ಮನೆಗೆ ಹೋಗಿ. ಪ್ರಸಾದನ ತಗೊಂಡಾಯ್ತಾ, ಇನ್ನೇನು ಏನೇನಿದೆ ನೋಡ್ಕೊಂಡು ಮನೆಗೆ ಹೊರಡೋ ಸಮಯ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಜಪ ಮಾಡ್ತಿದ್ದಾರೆ.
Hare Krishna Hare Krishna Hare Krishna Hare Krishna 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 Hare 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 Krishna Hare Krishna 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 Hare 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 Ram Hare Ram Hare Ram Hare Ram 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 Hare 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 Krishna Hare Krishna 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 Hare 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 Ram Hare Ram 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 Hare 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 Krishna Hare Krishna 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 Hare Hare Ram Ram Hare Hare Krishna Hare Krishna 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 Hare Hare.
almost ಜಪ ಮಾಡಿ ನಾವು ಕಂಪ್ಲೀಟ್ ಆಯ್ತಾ? ನೋಡೋ ಸಮಯ ಯಾವಾಗ. ತೀರ್ಥ ತಗೊಂಡ ಎಕ್ಸಿಟ್ ಆಗೋಣ.
ಕೆಳಗಡೆ ಮಾಡ್ರಿ ಸರ್ ಕೈ.
ಆಲ್ಮೋಸ್ಟ್ ಆಲ್ ನಾವು ಕೊನೆಯ ಹಂತದಲ್ಲಿದ್ದೇವೆ. ಇನ್ನೇನು ಮನೆಗೆ ಹೊರಡೋ ಸಮಯ.
ಪ್ರಸಾದ್ ತಗೊಂಬ ಮೊದಲು.
ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಪ್ರಸಾದ ತಗೊಳ್ಳೋಣ. ಪ್ರಸಾದ ತಗೊಳ್ಳೋಕೆ ಎಲ್ಲ ಭಕ್ತಾದಿಗಳು ಕ್ಯೂವಲ್ಲಿದ್ದಾರೆ.
ಚಪ್ಪಲ್ ಒಂದ್ ಬಿಟ್ಟು ಬಂದೆ.
ಪ್ರಸಾದ ತಗೊಳ್ಳೋಣ ಇವಾಗ. ಪ್ರಸಾದ ತಗೊಂಡಾಯ್ತಾ? ಎಲ್ಲ ಭಕ್ತಾದಿಗಳು ಪ್ರಸಾದನ ಸೇವನೆ ಮಾಡ್ತಿದ್ದಾರೆ. ಪ್ರಸಾದವನ್ನು ಸ್ವೀಕರಿಸಿ ನಾವು ಇನ್ನು ಮನೆಯ ಕಡೆ ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಇವತ್ತ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ರೋಡ್ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದಾವ್ರಿ. ಜಸ್ಟ್ ರೋಡ್ ಕ್ರಾಸ್ ಮಾಡ್ಕೊಂಡ್ ಬಂದ್ವಿ, ಬಸ್ ಬಂತ ಹತ್ಕೊಂಡ್ ಬಿಡೋಣ. ಹುಬ್ಬಳ್ಳಿ ಧಾರವಾಡ ಹೋಗೋರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಯಾಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ರೋಡ್ಗಳೆಲ್ಲ ಬ್ಲಾಕ್ ಆಗ್ಬಿಟ್ಟಿದಾವೆ. ನೋಡ್ರಿ, ವೆಹಿಕಲ್ ಎಲ್ಲ ಹೆಂಗ್ ಪಾರ್ಕ್ ಮಾಡಿದಾರೆ ಅಂತ. ಟಿಕೆಟ್ ತೊಗೊಂಡ್ವಿ, ಇನ್ನೇನು ಎರಡು ಸ್ಟಾಪ್, ನಾವು 5 ಮಿನಿಟ್ಸ್ ನಮ್ಮ ಸ್ಟಾಪ್ ಬಂದೇ ಬಿಡತ್ತೆ. ನಮ್ದು ಬಸ್ ಸ್ಟಾಪ್ ಬಂತ. ನಾವು ಇವಾಗ ನಮ್ಮ ಮನೆಯ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ.
ಆ ಇಂದ್ರಪ್ರಸ್ಥ ನಗರ ಐತಲ್ಲ ಮರ.
ಹೊರಡೋಣ ಇವಾಗ.
ಜಸ್ಟ್ ಮನೆಯನ್ನು ರೀಚ್ ಆದ್ವಿ. ಫ್ರೆಶ್ ಅಪ್ ಆಗಿಬಿಡೋಣ. ಟೈಮ್ ಇವಾಗ 7 ಗಂಟೆ ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.